ಪೆದ್ದ ನನ್ನ ಮಗ.
ವಸಂತ ಮಾಸ ದಿವಸ ರಾಗಮನದನು ಮೂಡಿ, ಉಲ್ಲಾಸದಿಂದ ಸಂತೋಷದಿಂದ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸ ದಿವಸ. ಮಾನವ ಕಾಗಿಲೆ ಮುಗಿಲಿಗೆ ಹಾರಲೆ, ಬಾನವ ಕಾಗಿಲೆ ಮುಗಿಲಿಗೆ ಹಾರಲೆ, ನಿಮ್ಮನ ಸೇರಲೆ ಸೇರಿ ಒಂದಾಗಲೇ, ನಿಮ್ಮನ ಸೇರಲೆ ಸೇರಿ ಒಂದಾಗಲೇ. ವಸಂತ ಮಾಸ ದಿವಸ ರಾಗಮನದನು ಮೂಡಿ, ಉಲ್ಲಾಸದಿಂದ ಸಂತೋಷದಿಂದ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸ ದಿವಸ, ವಸಂತ ಮಾಸ ದಿವಸ, ವಸಂತ ಮಾಸ ದಿವಸ ವಸ.
ಓ ಪ್ರಿಯತಮೇ, ಓಹೋ ಪ್ರಿಯತಮೇ,
ಸ್ವಾಮಿ,
ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೇ, ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೇ, ಒಲವಿನಲಿ ನನ್ನೊಲವಿನಲಿ ಮನವೂ ಕಾದಿದೆ. ಒಲವಿನಲಿ ನನ್ನೊಲವಿನಲಿ ಮನವೂ ಕಾದಿದೆ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ.
ಕಾಮನ್ನ ಬಿಲ್ಲನ್ನು ಹಾಸುವೆನಲ್ಲೆ ನಿನ್ನ ಹಾದಿಗೆ, ಪ್ರೇಮದ ದೇವಿ ಹೃದಯವರ್ ಪೂಜೆಯ ಮಾಡುವೆ. Padma, ಕಾಮನ ಬಿಲ್ಲನ್ನು ಹಾಸುವೆನಲ್ಲೆ ನಿನ್ನ ಹಾದಿಗೆ, ಪ್ರೇಮದ ದೇವಿಗೆ ಹೃದಯವರ್ ಪೂಜೆಯ ಮಾಡುವೆ. ಅಂತರಂಗ ಸತಿಯೇ ನನ್ನೊಲವಿನ ತಾರೆಯೇ, ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ, ಕಾಯಿಸದೆ ನೋಯಿಸದೆ ಬಾರೇ ಬೇಗನೆ. ಕಾಯಿಸದೆ ನೋಯಿಸದೆ ಬಾರೇ ಬೇಗನೆ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ. ಏತಕ್ಕೆ ಈ ಕರೆ ನಿನ್ನೊಲವಿನ ಅಪ್ಸರೆ. ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವೂ ಕಾದಿದೆ. ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವೂ ಕಾದಿದೆ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ. ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ. ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವೂ ಕಾದಿದೆ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಓಹೋ ಪ್ರಿಯತಮೇ, ಓಹೋ ಪ್ರಿಯತಮೇ. Padma, ಪದ್ಮ, ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ಈ ನಿನ್ನ ಮುಖ ಕಮಲವು ಹಿಂದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗೆ ತುರಿದು?
ಇಂದು ನನಗೊಂದು ಸ್ವಪ್ನ, ಅದು ಅಶುಭದ ಸೂಚಕ.
ಆ ಶುಭ ಸೂಚನೆಗಾಗಿ ನಿಮ್ಮಂತ ವೀರ ರಮಣರು ಹಿಂದಿಂದಿಗೋ ಇದರಬಾರದು.
ಹಿಂದೆ ಗೆಳೆಯಲ್ಲ, ಅದು ಶೃಂಗಾರಕ್ಕೆ ತಡೆಗಟ್ಟಿರುವುದು.
ತಡೆಯಲಿಕ್ಕೆ ಪದ್ಮ,
ತಡೆಗಟ್ಟಿರುವುದು ಆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆ ನೆನೆದು
ನೆನೆದರ ಕಿರದ ಪತ್ನಿಯರು ನೆನೆದು ಬರಲಿ, ಪಾತಕವನ್ನು ತಡೆಗಟ್ಟುವುದು ಕಷ್ಟವಾಯಿತು.
ಆಹಾ ಆಹಾ, ಚಂದ್ರಮ್ಮನಂತೆ ಚಲಿಸಿ ಬರುತ್ತಿರುವುದಾ ಆ ಮುಂಬೆಳಕು?
ಆಹಾ ಚಂದ್ರಮನಿಗೆ. ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವು ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ, ಯುಗವೊಂದು ಕಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ, ಯುಗವೊಂದು ಕಣವಾಗಿದೆ. ಬಾಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಹಿಂದೆ ಕೊಯಿ ರೂಪು ಹೊಸದಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಹಿಂದೆ ಕೊಯಿ ರೂಪು ಹೊಸದಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಈ ರಾತ್ರಿ ನಮ್ಮ ಹೊಸದಾಗಿದೆ, ಈ ರಾತ್ರಿ ನಮ್ಮ ಹೊಸದಾಗಿದೆ.
ಪ್ರಾಣೇಶ್ವರ,
ಪದ್ಮ,
ಪತಿದೇವ, ಸ್ವಾಮಿ, ಪ್ರಾಣಕಾಂತ,
ಪ್ರಿಯತಮೆ, ಬೆರೆಯೋಣ ಬಾರೆ.
ಬೆರೆಯೋಣ ಬಾರೆ ಮಧುಮಂಚಕೆ.
ಸ್ವಾಮಿ.
ಪದ್ಮ, ಬಾರೆನ್ನ ಚೆಲುವೆ ಸೀರೆನ್ನ ಒಲವೆ, ಯುಗವೊಂದು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಲ್ಲಿ ತಾನಾಚುತ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಲ್ಲಿ ತಾನಾಚುತ. ಬೇರಾವ ನೋಟವ ನಾ ನೋಡದೆ, ಬೇರಾವ ನೋಟವ ನಾ ನೋಡದೆ. ಪದ್ಮ, ಪದ್ಮ,
ಪ್ರಾಣೇಶ್ವರ,
ನಿನ್ನಂದವನ್ನೇ ನಾ ತುಂಬುತ್ತ,
ಆಹಾ
ನಿನ್ನಂದವನ್ನೇ
ಆಹಾ,
ನಾ ತುಂಬುತ್ತ. ಬಾರೆನ್ನ ತೆಲುವೆ ಸೀರನ್ನ ಒಲವೆ, ಯುಗ ಒಂದು ಕ್ಷಣವಾಗಿದೆ. ಏ ಆಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ, ಮೈ ಮನಸ್ಸು ಒಂದಾಗಿದೆ, ಮೈ ಮನಸ್ಸು ಒಂದಾಗಿದೆ.
ಅಪ್ಪಾಜಿಯವರಿಗೆ ನಮಸ್ಕರಿಸಿ.
ದಕ್ಷದೇವರಿಗೆ ನಮಸ್ಕರಿಸುವೆ.
ಸಪ್ಪಳವಾಗಿರಬೇಕೆ ಮಗಳೇ, ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳವಾಗಿರಬೇಕೆ ಮಗಳೇ.
ಒಂದು ಮುಗುಳು ಸ್ವಪ್ನ ಕಂಡ ನಿಮ್ಮ ಮುದ್ದು ಮಗಳು.
ಅಳಲೇಕೆ? ನೈಜ ಭಾವದ ಸುದ್ದಿ, ಸ್ವಪ್ನ ರಂಗದ ಬೀಡು, ಕಳಗುಂದಿನ ಆಯ್ತೋ ಸೀತಕಿರಣ ಎಣ್ಣೆ ಆಯ್ತೋ ಸಾಪ.
ಹಾಗಾದರೆ ಆ ನನ್ನ ಸಹೋದರಿಯಾದ ರೋಹಿಣಿಯ ಗತಿಯೇನು ಅಪ್ಪಾಜಿ?
ಗತಿಗೆಟ್ಟಿ ನಿಂತಿರುವಳು ಗಂಡನ ಪಕ್ಕದಲ್ಲಿ.
ಪಕ್ಕದಲ್ಲಿಲ್ಲವೇ ಉಳಿದ ಸಹೋದರರು?
ಸಹೋದರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನಿಸಿತು ಪೌಷ್ಟವನ್ನು.
ಕಷ್ಟಕ್ಕೆ ಕ್ಷಮೆ ಇಲ್ಲವೇ?
ಇಲ್ಲ ವಸುಂಧರ, ಇಲ್ಲ. ಮೇಲಗೇರಿ ಕೀಳಾಗಿ ಉರುಳಿದರು, ಸಪ್ತ ಸಾಗರಗಳು ಬತ್ತಿದರು, ಬ್ರಹ್ಮ ರುದ್ರ
ವಿಷ್ಣು ರುದ್ರಾದಿಗಳು
ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನ ಮಹತ್ವಾಕ್ಷವನ್ನು ಈಡೇರಿಸಲೇಬೇಕು.
ಅದರಲ್ಲಿ
ಓದಿರಲಿ ವಸುಂಧರ, ನೀನಿನ್ನು ಕ್ಷೇಮವೇ?
ತಮ್ಮ ಆಶೀರ್ವಾದ ಬಲದಿಂದ ನಾವು ಕ್ಷೇಮವಾಗಿರುವೆವು.
ಬಾಪು ಮಗಳೇ, ಹೋಗಿ ಬರಲಿ.
ಪಡೆಗಟ್ಟಲಾರೆ ಪಿತನಾಶೀರ್ವಾದಕ್ಕೆ.
ಆಶೀರ್ವಾದ ಮಸ್ತು.
ಗಾನ ಕೋಗಿಲೆ ನಿನಗೆ ಏನು ನೀಡಲೇ? ಪದ್ಮ, ಪದ್ಮ, ಜಾಣ ಕೋಗಿಲೆ ನಿನಗೆ ಏನು ಹೇಳಲೇ? ಗಾನ ಕೋಗಿಲೆ ನಿನಗೆ ಏನು ನೀಡಲೇ? ಜಾಣ ಕೋಗಿಲೆ ನಿನಗೆ ಏನು ನೀಡಲೇ? ರಾಜ ಸಾಮ್ರಾಜ್ಯದ ರಾಣಿಯು ನೀನು, ರಾಜ ಸೌಂದರ್ಯದಿ ನಿನ್ನ ಆಭರಣವೇನು? ಕುಣಿಸಿದೆ ತಣಿಸಿದೆ ಆಡಿ ನಿಂತೆ ನೀನು, ಕುಣಿಸಿದೆ ತಣಿಸಿದೆ ಆಡಿ ನಿಂತೆ ನೀನು, ಗಾನ ಕೋಗಿಲೆ ನಿನಗೆ ಏನು ಹೇಳಲೇ? ಈಗ ಹಚ್ತೇನೆ.
ಮನ್ಮಥ ಬೀಸಿದ ಸುಮಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ. ಮನ್ಮಥ ಬೀಸಿದ ಸುಮಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ. ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿದೆನು ಮದನ. ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿದೆನು ಮದನ. ನಮ್ಮ ಈ ಸಂಭ್ರಮ ಆ ಸದ್ದೇ ಸೋಬಾನ. ಆ ಆ ಆ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಜಾಣ ಕೋಗಿಲೆ ನಿನಗೆ ಏನು ನೀಡಲೇ. ಕಿರುಗೆಜೆಯೇ ನಿನ್ನ ಕಾಲಿನಲ್ಲಿ ಕುಣಿದಿದೆ ಗಲ್ಗಲ್ಲೆನ್ನುತ್ತಲೇ. ಕಿರುಗೆಜೆಯೇ ನಿನ್ನ ಕಾಲಿನಲ್ಲಿ ನಲಿದಿದೆ ಗಲ್ಗಲ್ಲೆನ್ನುತ್ತಲೇ. ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿದೆನು ಮದನ. ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿದೆನು ಮದನ. ನಮ್ಮ ಈ ಸಂಭ್ರಮಕ್ಕೆ ಆ ಸದ್ದೇ ಸೋಬಾನ. ಆ ಆ ಆ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಜಾಣ ಕೋಗಿಲೆ ನಿನಗೆ ಏನು ನೀಡಲೇ. ರಾಜ ಸಾಮ್ರಾಜ್ಯದ ರಾಣಿಯೋ ನೀನು, ರಾಜ ಸೌಂದರ್ಯದ ನಿನ್ನ ಆಭರಣವೇನು. ತಣಿಸಿದೆ ಕುಣಿಸಿದೆ ಆಡಿ ನಿಂತೆ ನೀನು. ತಣಿಸಿದೆ ಕುಣಿಸಿದೆ ಆಡಿ ನಿಂತೆ ನೀನು. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಜಾಣ ಕೋಗಿಲೆ ನಿನಗೆ ಏನು ನೀಡಲೇ. ಮುದ್ದು ಕೋಗಿಲೆ
ಹಾ ಹಾ.
ನಿನಗೆ ಮುತ್ತ ನೀಡಲೇ.
ಪ್ರೇಮದ ಜೋಗುಳಾಡುತ್ತ ಬಂದನು ಆ ಚಂದ ಮಾಮ, ಕಾಮದ ಸೂತ್ರವ ಹೇಳಿದ ನನ್ನದೆ ಗಿಳಿರಾಮ. ಪ್ರೇಮದ ಜೋಗುಳಾಡುತ್ತ ಬಂದನು ಆ ಚಂದ ಮಾಮ, ಪ್ರೇಮದ ಜೋಗುಳ ಹಾಡುತ್ತ ಬಂದ ಗಿಳಿರಾಮ. ಅಂತರಂಗ ಸಕನೆ ನೀ ಬೇಗನೆ ಬಾದರೆ, ಅಂತರಂಗ ಸಕನೆ ನೀ ಬೇಗನೆ ಬಾದರೆ, ಕಾಡಿಸದೆ ಪೀಡಿಸದೆ ಬಾರೋ ಬೇಗನೆ, ಕಾಡಿಸದೆ ಪೀಡಿಸದೆ ಬಾರೋ ಬೇಗನೆ. ಓ ಪ್ರಿಯತಮ, ಓ ಪ್ರಿಯತಮ, ಓ ಪ್ರಿಯತಮ, ಓ ಪ್ರಿಯತಮ.